ಸಮಾಜ ಕಲ್ಯಾಣ ಇಲಾಖೆ ಮತ್ತು ಜಿಲ್ಲಾ ಅಭಿವೃದ್ಧಿ ನಿಗಮಗಳಿಂದ ರೈತರಿಗೆ ಪಂಪ್ಸೆಟ್ ವಿತರಣೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಭಿವೃದ್ಧಿ ನಿಗಮ, ಕರ್ನಾಟಕ ಆದಿ ಜಾಂಬವ ಅಭಿವೃದ್ಧಿ ನಿಗಮ ಮತ್ತು ಕರ್ನಾಟಕ ಭೋವಿ ಅಭಿವೃದ್ಧಿ ನಿಗಮ, ಕೋಲಾರ ಜಿಲ್ಲೆ ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ಕೊರೆದಿರುವ ಕೊಳವೆ ಬಾವಿಗಳಿಗೆ ಸಾಮಗ್ರಿಗಳನ್ನು ವಿತರಣೆ ಮಾಡಲಾಯಿತು. ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ತಾಲೂಕು ಪಟ್ಟಣದ ಸರ್ಕಾರಿ ಬಾಲಕಿಯರ ಪದವಿಪೂರ್ವ ಕಾಲೇಜು ಆವರಣದಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮಕ್ಕೆ ತಾಲೂಕು ಶಾಸಕರಾದ ಜಿಕೆ ವೆಂಕಟಶಿವಾರೆಡ್ಡಿ ಅವರು ಸುಮಾರು ನಲವತ್ತೈದು ಫಲಾನುಭವಿಗಳಿಗೆ ಗಂಗಾ ಕಲ್ಯಾಣ ಯೋಜನೆಯಡಿಯಲ್ಲಿ ಕೊರೆದಿರುವ ಕೊಳವೆಬಾವಿಗಳಿಗೆ ಮೋಟಾರ್, ಪೈಪ್, ಪಂಪ್ಸೆಟ್ ಮತ್ತು ಇತರೆ ಸಾಮಗ್ರಿಗಳನ್ನು ವಿತರಣೆ ಮಾಡಿದರು. ಇದೇ ಸಂದರ್ಭದಲ್ಲಿ ಕೋಲಾರ ಜಿಲ್ಲೆಯಲ್ಲಿ ನೀರಿನ ಅಭಾವ ಹೆಚ್ಚಾಗಿರುವುದರಿಂದ ಕೊಳವೆ ಬಾವಿಗಳು ಸುಮಾರು ಸಾವಿರಕ್ಕೂ ಹೆಚ್ಚು ಅಡಿಗಳಷ್ಟು ಆಳಕ್ಕೆ ನೀರು ಇರುವುದರಿಂದ ಸಹಾಯಧನವನ್ನು ಸರ್ಕಾರ ಗಮನಕ್ಕೆ ತಂದು ಹೆಚ್ಚಳ ಮಾಡಿಸಿಕೊಡಬೇಕಾಗಿ ತಿಳಿಸಿದರು. ಉತ್ತರಿಸಿದ ಮಾನ್ಯ ಶಾಸಕರು ಅತಿ ಶೀಘ್ರದಲ್ಲಿ ನಿಮ್ಮ ಬೇಡಿಕೆಗಳನ್ನು ಸರ್ಕಾರಕ್ಕೆ ಮುಟ್ಟಿಸುವುದಾಗಿ, ಆದಷ್ಟು ಸಹಾಯಧನವನ್ನು ಹೆಚ್ಚಳ ಮಾಡಿಸಿಕೊಡುವುದಾಗಿ ಹೇಳಿದರು. ಇದೇ ಸಂದರ್ಭದಲ್ಲಿ ಸಮಾಜ ಕಲ್ಯಾಣ ಇಲಾಖೆಯ ಜಿಲ್ಲಾ ಸಿಬ್ಬಂದಿಗಳಾದ ಪ್ರತಿಮಾ ಕುಮಾರಿ, ಸಿದ್ದರಾಜು, ಅಂಬೇಡ್ಕರ್ ಅಭಿವೃದ್ಧಿ ನಿಗಮದ ತಾಲ್ಲೂಕು ಅಧ್ಯಕ್ಷರು ಹರಿಪ್ರಸಾದ್, ಕರ್ನಾಟಕ ಭೋವಿ ಅಭಿವೃದ್ಧಿ ನಿಗಮ ಮಾಜಿ ಸದಸ್ಯ ತೂಪಲ್ಲಿ ನಾರಾಯಣಸ್ವಾಮಿ, ಸಿಮೆಂಟ್ ನಾರಾಯಣಸ್ವಾಮಿ ಮತ್ತು ಫಲಾನುಭವಿಗಳು ಹಾಜರಿದ್ದರು.
ನನಗೆ ನೀರು ಚೆನ್ನಾಗಿ ಬಿದ್ದಿದೆ ಅಂತ ಸಂತೋಷದಿಂದ ನಮಗೆ ಬ- ಆ, ಇದು ವಾಟ್ಸಪ್ ಹಾಕ್ತಾರೆ. ಆಮೇಲೆ ಬ- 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 ಬೀಳ್ತಾ ಇದೆ. ಆ? ಏಮಯ್ಯ ಲೇ
ನೀಡೋಣ ನೀಡೋಣ.
ಹಾಡೆ ಉಂಡವನೇ. ಹ್ಮ್ ఆయనకు అందరికీ అంతే, అందరికీ ನೀಡ್ಬೇಡ. ಭಾಳ ಚೆನ್ನಾಗಿ ಬಿದ್ದಿದೆ ನೀರು. ಆ, ಭಾಳ ಸಂತೋಷ. ಇವತ್ತು ನಮ್ಮ ಮೂ- ನಮ್ಮ ಇವರ ಆ, ಇವಾಗ ಈಗಾಗಲೇ ಇವರ ಸಮಸ್ಯೆ ಇರುವುದು ರೈತರಿಗೆ, ಬ- ಬ- ಬಡವರಿಗೆ ಇರುವ ಸಮಸ್ಯೆಗಳನ್ನ ನನಗೆ ನಿವೇದನೆ ಮಾಡಿದ್ದಾರೆ, ಸರ್ಕಾರಕ್ಕೆ ಮುಟ್ಟಿಸಬೇಕು ಅಂತ. ಏಳು ಇವಾಗ ಯೂನಿಟ್ ಕಾಸ್ಟ್ ಏನಿದೆ ಮೂರುವರೆ ಲಕ್ಷ, ಮೂರುವರೆ ಲಕ್ಷ ಆ? ನಾಲ್ಕು ಎಪ್ಪತ್ತೈದು ಇದೆ. ಅದನ್ನ ಏಳು ಲಕ್ಷ ಮಾಡಬೇಕು ಅಂತ ಒಂದು ನಿವೇದನೆ ಮಾಡ್ಕೊಂಡಿದ್ದಾರೆ. ಅದು ಸೂಕ್ತವಾಗಿದೆ. ಯಾಕಂದ್ರೆ ಇವತ್ತು ಮೈನರ್ ಇರಿಗೇಷನ್ ಡಿಪಾರ್ಟ್ಮೆಂಟ್ ಅಲ್ಲಿ ನಾನೇ ಕೊಡ್ಸಿದ್ದೇನೆ, ಒಂದು ಹತ್ತು ಬೋರ್ವೆಲ್ಸ್ ಕೊಡಿಸಿದೆ, ಒಂದು ಆ, ಏಳು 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 ಲಕ್ಷ ಅದು ಕೊಟ್ಟಿದ್ದಾರೆ. ಏನಂದ್ರೆ ಇದೆಲ್ಲ ಸರಿಯಾದ ರೀತಿಯಲ್ಲಿ ಸದ್ಬಳಕೆ ಮಾಡ್ಕೋಬೇಕು. ನಾನು ವಿಶೇಷವಾಗಿ ಅಧಿಕಾರಿ ಬಂಧುಗಳನ್ನ ವಿನಂತಿ ಮಾಡ್ಕೊಳ್ತೇನೆ. ಇದು ಪಾಪ ನಿಮ್ಮ ಮಕ್ಕಳು, ಮಕ್ಕಳು ನಮ್ಮ ಅಣ್ಣ ತಮ್ಮಂದಿರು, ಅಕ್ಕ ತಂಗಿ ತಂಗಿ ಇವೆಲ್ಲ ಆ, ಬ- ಬಡವರು. ಅವರು ಅವ್ರು ಏನಂದ್ರೆ ಜೀವನ ಚೆನ್ನಾಗಿ ಆಗ್ಬೇಕು, ಅವ್ರ ಆರ್ಥಿಕ ಮಟ್ಟ ಚೆನ್ನಾಗಿ ಆಗ್ಬೇಕು, ಅವ್ರು ಚೆನ್ನಾಗಿ ಬೆಳಿಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ನಾವು ಈ ಕಾರ್ಯಕ್ರಮವನ್ನ ಆ, ಹಮ್ಮಿಕೊಂಡಿದ್ದೇವೆ. ಕಳೆದ ಹತ್ತು ವರ್ಷದಿಂದನೂ ನಾ ಇಲ್ಲಿ ಬೋರ್ವೆಲ್ಸ್ ಹಲವಾರು ನಮ್ಮ ಈ ಓಲ್ಡ್ ತಾಲೂಕಲ್ಲಿ ಹಾಕಿಲ್ಲ. ಸೊ ಇವತ್ತು ಎಲ್ಲ ಕೂಡ ಆ ಬೋರ್ವೆಲ್ಲು ಏನೇನಿತ್ತು ಅದೆಲ್ಲ ಕೂಡ ಒಂದು ವೇಳೆ ನಾ ಅಂಬೇಡ್ಕರ್ ನಿಗಮ ಇರ್ಬೋದು, ಗೋವಿ ನಿಗಮ ಇರ್ಬೋದು, ಅಜ್ಜಮ್ಮ ನಿಗಮ, ಎಲ್ಲ ನಿಗಮಗಳಿಂದ ಇವತ್ತು ನಾವು ಕ್ರೋಢೀಕರಿಸಿ ಇಲ್ಲ ಹೆಚ್ಚಿನ ರೀತಿಯಲ್ಲಿ ನಾನು ಪ್ರತಿಯೊಬ್ಬರಿಗೂ ಯಾರಿಗೂ ಇಲ್ಲ ಅಂತ ಹೇಳ್ತಾ ಇಲ್ಲ. ನೂರಕ್ಕೆ ತೊಂಬತ್ತು ನನ್ನ ಹತ್ರ ಬಂದವ್ರಿಗೆಲ್ಲ ಕೂಡ ಬೋರ್ವೆಲ್ಸು ಹಾಕಿದ್ದೇವೆ. ಏನಪ್ಪಾ ಸಿದ್ದರಾಜು?
ಪಕ್ಷಾತೀತವಾಗಿ ಮಾಡ್ತಾ ಇದ್ದಾರೆ.
ಅಲ್ಲ ಅಲ್ಲ, ಇಲ್ಲಿ ಯಾರು ಬಂದರೂ ಕೂಡ ಹಾಕಿದ್ದೇವೆ. ಏನೋ ಒಬ್ಬರು ಇಬ್ಬರು ಮಿಸ್ ಆಗಿರ್ಬೋದು, ಅವ್ರಿಗೂ ಕೂಡ ಆ, ಮುಂದಿನ ದಿವಸ ಬರುವ ದಿವಸಗಳಲ್ಲಿ ಅವ್ರಿಗೆ ಹಾಕೊಡ್ತೇನೆ ಅಂತ ಈ ಸಂದರ್ಭದಲ್ಲಿ ನಾನು ತಿಳಿಸೋದಕ್ಕೆ ಇಚ್ಛೆ ಪಡ್ತೇನೆ.